ಆ ಸಂಸಾರದಲ್ಲಿ ಒಂದು ಸಾಮರಸ್ಯ ಇರ್ತದೆ. ಆ ಸಂಸಾರ ಸಾಮರಸ್ಯದಿಂದ ಆಗಬೇಕು ಅಂದ್ರೆ ಅರ್ಥ ಮಾಡಿಕೊಂಡು ಬದುಕುದ ಜೀವನ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಸಂಸಾರ ಅಂದ್ರೆ ಅಷ್ಟ, ಅದರೊಳಗೆ ಏನು ಭಾಳ ಇಲ್ಲ. ಭಾಳ ಚಲೋ ನಿಮ್ಮ ಜೀವನ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು. ಅದಕ್ಕೆ ಹೇಳ್ತಾರೆ ನೋಡ್ರಿ, ತಂದ್ರೆ ಬಂದ್ರೆ ಸಂಸಾರ ಚಲೋ, ತೊಂದರೆ ಬಂದ್ರೆ ಸನ್ಯಾಸ ಚಲೋ. ಏನ್ರಿ? ತಂದ್ರೆ ಬಂದ್ರೆ ಸಂಸಾರ ಚಲೋ, ತೊಂದರೆ ಬಂದ್ರೆ ಸನ್ಯಾಸಿ ಚಲೋ ಅಂತ. ಯಾವುದ್ರಾಗ ತೊಂದರೆ ಬಂದ್ರೆ ಅಂತಿರ್ತಾರೆ ನೋಡಿ, ನನಗೆ ಸಾಕಾಗ್ಯದ್ರಿ ಅಪ್ಪ, ಈಕಿಗೆ ಹೇಳಿದ್ದೆಲ್ಲ ತಂದು ಹಾಕಿ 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 ಸಾಕಾಗ್ಯದ, ಸುಮ್ಮ ಸನ್ಯಾಸಿ ಆಗೋದು ಚಲೋ ಅಂದ. ಅವಾಗ ಅಂದ್ರೆ ಸಂಸಾರದೊಳಗಿದ್ದುಕೊಂಡು ನಾವು ಜೀವನವನ್ನು ಗೆಲ್ಲೋದು ಏನದ. ಈಗ ನೋಡಿ, ಅದೇ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಗು ಒಂದು ದೊಡ್ಡ ಸಾಧನೆ ಮಾಡಿ ಬೆಳೆದು ನಿಂತಾಗ ಆ ಗೌರವ ಯಾರಿಗೆ ಬರ್ತದ? ಸಂಸಾರಿಕರಿಗೆ ಬರ್ತದಲ್ಲ. ನನ್ನ ಮಗ ಇವತ್ತು ದೊಡ್ಡ ಕಲೆಕ್ಟರ್ ಆಗಿದ್ದಾನ, ನನ್ನ ಮಗ ಒಬ್ಬ ದೊಡ್ಡ ರಾಜಕಾರಣಿಯಾಗಿದ್ದಾನ, ನನ್ನ ಮಗ ಒಬ್ಬ ಸ್ವಾಮಿಯಾಗಿದ್ದಾನ, ನನ್ನ ಮಗ ಒಬ್ಬ ಸಮಾಜ ಸುಧಾರಕನಾಗಿದ್ದಾನ, ನನ್ನ ಮಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ರೈತನಾಗಿದ್ದಾನ, ನನ್ನ ಮಗ ದೇಶ ಕಾಯುವಂಥ ಸೈನಿಕನಾಗಿದ್ದಾನ. ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೋದಲ್ಲ. ಅದು ಬೇರೆ ಯಾರಿಗೂ ಬರೋದಿಲ್ಲ. ಆ ಗೌರವ ಸಂಸಾರಿಕರಿಗೆ ಮಾತ್ರ ಸಿಗುತ್ತದೆ. ಅದಕ್ಕಂತ ಸಂಸಾರದೊಳಗಿದ್ದುಕೊಂಡೇ ನಾವು ಶರಣರ ತತ್ವವನ್ನು ತಿಳ್ಕೊಂಡು ನಾವು ಅದರಲ್ಲಿ ಶರಣರ ಜೀವನವನ್ನು ನಾವು ಸಾಧನೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಆ ಕಾಲದಲ್ಲಿ ಭಾಳಷ್ಟು ಸೊನ್ನೆ ಸೂಕ್ಷ್ಮದಿಂದ ಆಗಲೇ ಸಾವ್ಕಾರ ಹೇಳಿದಂಗೆ ಮೂರು ಥರ ಹೆಣ್ಮಕ್ಳಂತ. ಒಂದು ಕಣ್ಣು ಸೊನ್ನೆ ಹೆಣ್ಣು ಮಕ್ಕಳು, ಇನ್ನೊಂದು ಬಾಯಿ ಸೊನ್ನೆ ಹೆಣ್ಣುಮಕ್ಕಳು, ಮೂರನೇದ್ದು ಹೊಡೆದ್ರನ ಅವ್ರಿಗೆ ಬುದ್ಧಿ ಬರೋದ್ರಿ. ಭಾಳಷ್ಟು ಕಡೆ ನೋಡ್ಬೇಕು, ಬರೀ ಕಣ್ಣು ಸೊನ್ನೆ ಮಾಡೋದ್ರಾಗ ಹೆಣ್ಮಕ್ಳು ನಾಲ್ಕು ಮಂದಿನ ಕರ್ಕೊಂಡು ಮನೆಗೆ ಬಂದ್ರೆ ಕಣ್ಣು ಸೊನ್ನೆ ಮಾಡೋದ್ರಾಗ ಚಾ ತಂದು ಕೊಡ್ತಾವೆ ಅವು ಕಣ್ಣು ಸೊನ್ನೆ ಹೆಣ್ಮಕ್ಳು. ಇನ್ನೊಂದಿಷ್ಟು ಮಂದಿಗೆ ಹೇಳ್ಯಾವ, ಎಲ್ಲರೂ ಬಂದಾರ ಚಾ ಮಾಡ್ಕೊಂಬ ಹೋಗುತ್ತೆ ಹೇಳ್ಬೇಕು. ಅವು ಹೇಳುತನ ಮಾಡೋದಿಲ್ಲ ಅವು, ಅವು ಬಾಯಿ ಸೊನ್ನೆ ಹೆಣ್ಮಕ್ಳು. ಇನ್ನು ಕೆಲವೊಂದಿಷ್ಟದು ಅಡುಗೆ ಮನೆಗೆ ಹೋಗಿ ನಾಲ್ಕು ಲಗಾಸನ ಚಾ ತೊಗೊಂಬಂದು ಕೊಡ್ತಾ. ಅಂಥ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರೆ ತಾಯಂದ್ರ ಮನ್ಯಾಗ ಹೆಣ್ಮಕ್ಳಿಗೆ ನೋಡ್ರಿ, ಎಷ್ಟೇ ಓದಲಿ, ಆಕಿ IAS ಓದುವಲ್ಯಾಕ, IPS ಓದುವಲ್ಯಾಕ, ತಾಯಿ ಒಂದು ಮಾತು ಹೇಳ್ತಿರ್ತಾಳೆ ಮಗಳಿಗೆ, ಇವ ನೀನು ಏನು ಓದಿದ್ರು ಅಡುಗೆ ಮಾಡಿದ್ದು ತಪ್ಪಲ್ಲವ್ವ, ಅಡುಗೆ ಮಾಡೋದು ನಿನ್ನ ಪಾಳೆನೇ ಬರತೈತೆ, ಅದಕ್ಕೆ ನೀನು ರೊಟ್ಟಿ ಮಾಡೋದು ಕಲ್ಕೋ, ಚಹಾ ಮಾಡೋದು ಕಲ್ಕೋ, ಒಗ್ಯಾಣ ಒಗೆಯೋದು ಕಲ್ಕೋ ಹೇಳ್ತಾರಿಲ್ಲ. ಏನು ಬೇಕಾದ ಡಿಗ್ರಿ ಮುಗಿದಿರುವಲ್ದ್ಯಾಕ ತಾಯಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಇದನ್ನು ಕಲಿಸ್ತಾಳೆ. ಇದನ್ನು ಕಲಿಸ್ಲಾರ್ದ ಏನು ಮಾಡಿದ್ರೂ ಕೂಡ ಮುಂದೆ ಹೋಗಿ ಫೇಲಾದ ಜೀವನ.
ಮಾರ್ಕಸ್ ಕಾರ್ಡ್ ತಗೊಂಡು ಎಕ್ಸಾಮ್ದಾಗ ಪಾಸ್ ಆಗಿರ್ಬೋದು, ಆದ್ರೆ ಜೀವನದಾಗ ಫೇಲ್ ಆಗಿಬಿಡ್ತೇವೆ. ಅದಕ್ಕೆ ನಮ್ಮ ಜೀವನದೊಳಗೆ ಏನು ಕಲಿಬೇಕಾಗಿರ್ತದೆ ಅದನ್ನು ಕಲೀಲೇಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಸಾವ್ಕಾರ ಹೇಳಿದ್ರಲ್ಲ ಆಗಲೇ, ಶಿವನಿಗೂ ಕೂಡ ತಾಪತ್ರಯಗಳು ತಪ್ಪಿಲ್ಲ. ಯಾರೋ ಒಬ್ಬವ ಅವ್ರು ಹೇಳಿದ್ದನ್ನು ಪೂರ್ಣ ಮಾಡಿ ಹೇಳ್ತೇನೆ ಅದನ್ನು. ಯಾರೋ ಒಬ್ಬ ಶಿವನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ನನ್ನ ಜೀವನ ಭಾಳ ಸಾಕಾಗ್ಯದ, ಸಂಸಾರದೊಳಗೆ ನನಗೆ ನನ್ನ ಹೆಂಡತಿ ಮಕ್ಕಳ ಕಾಟಕ್ಕೆ ನನ್ನ ಜೀವನ ಸಾಕಾಗ್ಯದ, ಸಾಯ್ಬೇಕಂತ ಮಾಡೀನಿ, ನನಗೆ ದಾರಿ ತೋರಿಸು ಭಗವಂತ ಅಂತ ಭಗವಂತ ಹೇಳಿದ್ರತ್ತ. ಸಾವ್ಕಾರ ಹೇಳಿದ ಕತೆ ನಾನು ಇದನ್ನು ಮಾಡಿ ಹೇಳ್ತನು. ಏನು ಹೇಳಿದ ಭಗವಂತ ಅಂದ್ರೆ, ಪ್ರತ್ಯಕ್ಷ ಆಗಿ ಅವ ಹೇಳಿದಂತ, ನೋಡು ನನಗಿದ್ದಷ್ಟು ಕಷ್ಟ ನಿನಗೇನಿಲ್ಲ, ನಿನಗೆ ಒಬ್ರು ಹ್ಯಾಂಡ್ರ, ಇಬ್ಬರು ಮಕ್ಕಳು, ಅಗದಿ ಆರಾಮದಿ, ನಿನಗೇನು ತೊಂದರೆ ಇಲ್ಲ, ನಿನ್ನ ಮನೇದು ಅಷ್ಟ ಉಸಾಬಾರಿ ನಿನಗೆ. ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳು, ನನಗೆ ಇಬ್ಬರು ಮಕ್ಕಳು, ಹೆಂಡತಿ ಇಬ್ಬರು ಹೆಂಡ್ರು, ಗಂಗೆನ ಮ್ಯಾಲೆ ಇಟ್ಕೊಂಡನು, ಪಾರ್ವತಿನ ತೊಡಿ ಮೇಲೆ ಕುಂಡಿಸ್ಕೊಂಡವನು, ನನ್ನ ಆಭರಣಗಳು ಕೊಳ್ಳಾಗ ಹಾವು, ಅವ ಪರಮೇಶ್ವರನ ವಾಹನ ಯಾವುದು? ನಂದಿ. ದೇವಿಯ ವಾಹನ ಯಾವುದು? ಸಿಂಹ. ಇವಂದು ಷಣ್ಮುಖನ ವಾಹನ ನವಿಲು, ಗಣಪನ ವಾಹನ ಇಲಿ. ನನ್ನ ಪರಿಸ್ಥಿತಿ ಹ್ಯಾಂಗದ ಅಂದ್ರೆ, ಗಣಪ ಸರದಾಡಿದ ಅಂದ್ರೆ ನನ್ನ ಕೊಳ್ಳಾಗಿದ್ದ ಹಾವು ಇಲಿ ತಿನ್ನಕ್ಕೆ ನೋಡಕತ್ತೈತಿ. ಷಣ್ಮುಖ ಭಗವಂತ ಸ್ವಲ್ಪ ಅಲಕ್ಷ್ಯ ಮಾಡಿದ, ಷಣ್ಮುಖ ಸರದಾಡಿದ ಅಂತಂದ್ರೆ ನವಿಲು ಹೋಗಿ ಹಾವು ತಿನ್ನಕ್ಕೆ ಗುದ್ದಾಡಕತ್ತೈತಿ. ಸ್ವಲ್ಪ ಈ ಆಕಳ ನಂದಿ ಸರದಾಡ್ತು ಅಂತ ಅಂದ್ರೆ ದೇವಿ ಪಾರ್ವತಿಯ ವಾಹನ ಸಿಂಹ ಆಕಳನ್ ತಿನ್ಬೇಕಂತ ಗುದ್ದಾಡಕತ್ತೈತಿ. ಇಷ್ಟಷ್ಟ ಅಲ್ಲ, ತೊಡಿ ಮೇಲೆ ಕೂತಿರ್ತಕ್ಕಂಥ ಪಾರ್ವತಿ ಯಾವಾಗ ಎದ್ದು ಹೋಗ್ತಾಳೋ, ನಾನು ಯಾವಾಗ ತೊಡಿ ಮ್ಯಾಗ ಕುಂಡ್ರಬೇಕಂತ ಗಂಗೆ ಕಾಯಕತ್ತಾಳ ನನ್ನ ತಲೆ ಮೇಲೆ ಕೂತು. ಮತ್ತು ಇಷ್ಟೆಲ್ಲ ನೋಡ್ಕೊಂಡು ನಾನು ಸಿಟ್ಟಿಗೆ ಬಂದ್ರೆ ಒದರಾಡಿಂದಂದ್ರೆ ನನ್ನ ಗಂಟ್ಲದಾಗ ವಿಷ ಇಟ್ಕೊಂಡೇನು, ಅದು ಎಲ್ಲಿ ನಾನು ಒಳಗೆ ಹೋಗಿ ನಾ ಸಾಯ್ತೀನಂತ ನಾನು ವಿಚಾರ ಮಾಡಕತ್ತೀನಿ. ಇಷ್ಟೆಲ್ಲ ಸಂಕಷ್ಟಗಳಿದ್ರೂ ನಾನು ಇಡೀ ಜಗತ್ತಿನ ಆಗುಹೋಗುಗಳನ್ನೆಲ್ಲ ನಾನು ನೋಡ್ಕೊಳಕತ್ತನ ಮಗನ, ನಿನ್ನ ಮನಿದು ಏನು ದೊಡ್ಡ ಕತಿ ಹೇಳಕ್ಕೆ ಬಂದು ಹೋಗಂತ ಅವ ಹೇಳಿದ. ಅಂದ್ರೆ ನಮ್ಮ ಮನೆ ಸಮಸ್ಯೆನೇ ಭಾಳ ದೊಡ್ಡದಂತ ನಾವು ತಿಳ್ಕೊಂಡಿವಿ ಅಷ್ಟೆ. ನಮ್ಮ ಮನೆ ಸಮಸ್ಯೆಗಳು ಏನು ದೊಡ್ಡವಲ್ಲ, ನಮ್ಮ ಮನೆಗಳಿಗಿಂತ ಹೆಚ್ಚು ಸಮಸ್ಯೆಗಳು ಇರ್ತಾವ. ಅವನು ಯಾವನ್ನೂ ದೊಡ್ಡವನು ಮಾಡ್ಕೊಳ್ಳಾರ್ದಂಗೆ ಅದನ್ನು ನಾವು ಧೈರ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ. ಆ ಧೈರ್ಯವಾಗಿ ತೆಗೆದುಕೊಳ್ಳುವಾಗ ಧೈರ್ಯ ಸುಮ್ಮನೆ ಬರುವುದಿಲ್ಲ. ನಾವು ಮಠಮಾನ್ಯಗಳಿಗೆ ಬಂದು ಪ್ರವಚನವನ್ನು ಕೇಳಿದಾಗ, ಆಧ್ಯಾತ್ಮದ ಹತ್ರ ಮುಖ ಮಾಡಿದಾಗ ನಮಗೊಂದು ಧೈರ್ಯ ಬರ್ತದೆ. ನಮಗೆ ಸುಮ್ಮನೆ ಧೈರ್ಯ ಬರೋದಿಲ್ಲ. ಯಾಕಂದ್ರೆ ಇಂಥವೆಲ್ಲ ವಿಷಯಗಳನ್ನು ಕೇಳಿದಾಗ ನಾವು ಎಲ್ಲದನ್ನು ನಾವು ಈಸಿಯಾಗಿ ತಗೋತೇವೆ. ಕಷ್ಟ ಇವತ್ತು ಬಂದದಂದ್ರೆ ನಾಳೆ ಸುಖ ಬರ್ತದೆ. ಇವತ್ತು ನಮಗೆ ಯಾರೋ ಬೈದಾರಂದ್ರೆ ಭಗವಂತ ನಾಳೆ ಅವ್ರಿಗೂ ಒಂದು ಏನೋ ತೊಂದರೆ ಕೊಡ್ತಾನೆ, ನಾವು ಅವ್ರಿಗೆ ಬೈಯೋದು ಬೇಡ. ಹಿಂಗೆ ಪಾಸಿಟಿವ್ ಆಗಿ ನಮಗೆ ಥಿಂಕ್ ಮಾಡ್ಲಿಕ್ಕೆ ಹಚ್ಚೋದು ಅದು ಆಧ್ಯಾತ್ಮದ ಸಂಪರ್ಕದಿಂದ ಮಾತ್ರ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗ್ತದೆ. ಆ ಉದ್ದೇಶದಿಂದ ನಮ್ಮ ವೀರಬಸವ ದೇವರು ಭಾಳ ಚೆನ್ನಾಗಿ ತಮ್ಮೆಲ್ಲರಿಗೂ ಮನವರಿಕೆ ಆಗುವಂತೆ ನೋಡಿ, ಶಿವಯೋಗ ಮಂದಿರದೊಳಗೆ ಅವರ ಬ್ಯಾಚ್ನಾಗ ಕೆಲವೊಂದಿಷ್ಟು ಮಂದಿ ಮರದೇವರು ಭಾಳ ಒಳ್ಳೆ ಪ್ರವಚನಗಾರರಾದರು. ಅಷ್ಟು ಮಂದಿ ಒಳ್ಳೆ ಪ್ರವಚನಗಾರರೊಳಗೆ ಅಗ್ರಗಣ್ಯರು ಯಾರು ಅಂದ್ರೆ ನಮ್ಮ ವೀರಬಸವ ದೇವರು ಭಾಳ ಒಳ್ಳೆ ಪ್ರವಚನ ಮಾಡೋದ್ರ ಜೊತೆಗೆ ಅದ್ರಾಗ ಹಾಡ್ಲಿಕ್ಕೆ ಒಂದು ಒಳ್ಳೆ ಕಂಠ, ಪ್ರಾರ್ಥನೆ ಇರ್ಬೋದು, ಅವರು ಒಳ್ಳೊಳ್ಳೆ ಹಾಡುಗಳನ್ನು ಕಲ್ತ್ಕೊಂಡು ಚೆನ್ನಾಗಿ ಹಾಡುವಂಥ ಹಾಡುಗಾರಿಕೆ, ಒಳ್ಳೆ ಸ್ವಭಾವ, ಒಳ್ಳೆ ಪ್ರವಚನ ಮಾಡ್ತಕ್ಕಂಥವ್ರು ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕತ್ತಿ ಸಾವ್ಕಾರಂತೂ ನಾನು ಭಾಳ ಇನ್ನು ನಾವು ಅವ್ರು ಮಾತಾಡೋದು ನೋಡಿದ್ರೆ ನಮಗೆ ಹಿಂಗೆ ಅನ್ನಿಸ್ತದೆ, ಇನ್ನು ಪ್ರವಚನಕಾರನ ಹುಡುಕ್ಯಾಡೋ ಅವಶ್ಯಕತೆಯೇ ಇಲ್ಲ. ಇನ್ನು ಬಹುತೇಕ ನಮ್ಮ ನಮ್ಮ ಮಠಗಳಿಗೆ ಅವ್ರು ಒಂದು ತಿಂಗಳು ಹೇಳಂದ್ರು ಭೀ ಹೇಳ್ತಾರೆ, ಅವ್ರ ಹತ್ರ ಅಷ್ಟು ವಿಷಯ ಐತೆ ಅವ್ರಿಗೆ. ಅಷ್ಟು ಆಧ್ಯಾತ್ಮದ ಬಗ್ಗೆ ಒಂದು ಸಲ ಏನೋ ರಾಜಕಾರಣಿಗಳದ್ದು ಫಂಕ್ಷನ್ ಇತ್ತು, ಎಷ್ಟು ಅವ್ರ ಹತ್ರ ಆಧ್ಯಾತ್ಮದ ಬಗ್ಗೆ ಒಲುವದ ಅಂದ್ರೆ ಆ ಮಾಲೆ ಹಾಕೋದು ಬೇಡ, ಶಾಲ್ ಹಾಕೋದು ಬೇಡ, ಹಿರೇಮಠ ಮಾಸ್ತರ್ಗೆ ಫೋನ್ ಮಾಡಿ ಅಲ್ಲಿ ಘಟಪ್ರಭಾ ಅಜ್ಜವ್ರ ಹತ್ರ ಹಾನಗಲ್ ಕುಮಾರಸ್ವಾಮಿಗಳ ಪುಸ್ತಕದವೇನು ನೋಡು, ಅವು ಅಷ್ಟು ಪುಸ್ತಕ ಇಸ್ಕೊಂಬ, ಎಲ್ಲರಿಗೂ ಒಂದೊಂದು ಪುಸ್ತಕ ಕೊಟ್ಟು ಬಿಡೋಣ ಅಂತ ಹೇಳಿ ಬಹುತೇಕ ಈ ಥರ ರಾಜಕಾರಣಿಗಳೊಳಗೆ ಎಲ್ಲರಿಗೂ ಪುಸ್ತಕವನ್ನು ಕೊಟ್ಟು ಓದುವಂತೆ ಮಾಡಬೇಕು ಅನ್ನುವಂತಹ ಮನೋಭಾವ ಇರುವಂಥ ಅಪರೂಪದ ರಾಜಕಾರಣಿ ಅವರು ರಮೇಶ್ ಕತ್ತಿಯವರು. ಅಷ್ಟರ ಮಟ್ಟಿಗೆ ತಾವು ಮತ್ತೊಬ್ರಿಗೆ ಪುಸ್ತಕ ಕೊಡೋದು ಅಷ್ಟೇ ಅಲ್ಲ, ಸ್ವತಃ ಅವರು ಅಧ್ಯಯನಶೀಲರಾಗಿ ಎಲ್ಲರೂ ಹೋಗ್ಬೇಕಂದ್ರೆ ಹಂಗೆ ಹೋಗಲ್ಲ, ಅದ್ರ ಬಗ್ಗೆ ನೋಡಿಕೊಂಡು ಹೋಗಿ ಮಾತನಾಡುವಂಥ ಮನೋಭಾವ ಇದ್ದವರು ಅವರು. ನಮ್ಮೆಲ್ಲರಿಗೂ ಕೂಡ ಶ್ರೀಮಠಕ್ಕಿರ್ಬೋದು, ನಮ್ಮಂಥವ್ರು ಎಲ್ಲರಿಗೂ ಕೂಡ ಸಹಾಯ ಸಹಕಾರವನ್ನು ಮಾಡುವಂಥ ಕೆಲಸವನ್ನು ತಾವು ಮಾಡ್ತಾನೇ ಬಂದಿದ್ದಾರೆ. ಅಂಥವ್ರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ತಮ್ಮ ನುಡಿಗಳನ್ನು ಹಂಚ್ಕೊಂಡಿದ್ದಾರೆ. ಅದರ ಜೊತೆ ನಮ್ಮ ರಾಜು ಕತ್ತಿಯವರು ನಮ್ಮ ಮೂಜಗಂ ಗುರುಗಳ ಜೊತೆ ಭಾಳ ಒಡನಾಡಿಗಳು. ಯಾಕಂದ್ರೆ ಸ್ಕೂಲ್ ಕಟ್ಟುವಾಗ ಸಾವ್ಕಾರ ಕತ್ತಿಯವ್ರ ಮನೆತನದ ಜೊತೆ, ಅಂದರೆ ಸಾವ್ಕಾರಗಳ ಮನೆತನದ ಜೊತೆ, ಅದ್ರ ಜೊತೆ ನಮ್ಮ ರಾಜು ಕತ್ತಿಯವರ ಜೊತೆ ಒಡನಾಟದೊಂದಿಗೆ ಇದ್ದಿರ್ತಕ್ಕಂಥವ್ರು, ಅಂಥ ಒಂದು ಸಂಸ್ಕಾರವನ್ನು ಪಡೆದಿರ್ತಕ್ಕಂಥವ್ರು ಮೂಲ ಇಲ್ಲಿಯವರೇ ಈ ಘಟಪ್ರಭದಾಗ ಇರಾಕತ್ತಾರ ಅಷ್ಟೆ. ಅವರು ಕೂಡ ಅವರ ಸಹೋದರ ಜಯಾನಂದ್ ಅವರು, ಅವರೆಲ್ಲರೂ ಕೂಡಿ ಅವರ ತಂದೆಯವರ ಸ್ಮರಣಾರ್ಥವಾಗಿ ನೋಡಿ, ಆಗಲೇ ಹೇಳಿದ್ರಲ್ಲ, ಬಹುತೇಕ ನಮ್ಮ ಭಾರತ ದೇಶದಲ್ಲಿ ಮಾತ್ರ ದಾನ ಧರ್ಮ ಅನ್ನುವಂಥದ್ದು ಎಲ್ಲಾದರೂ ಇದ್ದರೆ ಅದು ನಮ್ಮ ಭಾರತ ದೇಶದಲ್ಲಿ ಅಷ್ಟೇ, ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ.
ಅವ್ರು ಬೇರೆ ಶಬ್ದ ಡೊನೇಷನ್ ಅದು ಇದು ಅದು ಬೇರೆ ಅದು. ಆದ್ರೆ ದಾನ ಅನ್ನುವಂಥ ಶಬ್ದಕ್ಕೆ ಅರ್ಥ, ಆ ದಾನ ಅನ್ನುವಂಥದ್ದು ಮನೋಭಾವ ನಮ್ಮ ಭಾರತೀಯರಲ್ಲೇ ಇರ್ತದೆ. ಆ ಕಡೆಯಿಂದ ಏನೋ ನಾಲ್ಕು ಹಿತೋಪದೇಶಗಳನ್ನು ಹೇಳಿಸೋದ್ರಿಂದ, ಆಗಲೇ ಹೇಳಿದ್ರಲ್ಲ, ಕಲ್ಲು ಕುಂಟಾಡಕತ್ತಿತ್ತಂದ್ರೆ ಚೀಪ್ ಕೊಟ್ಟಂಗಿದು ಕೆಲಸ ಅಂತ. ಈಗ ಸಂಸಾರದೊಳಗಂತೂ ನೀವು ಅದಿರಿ. ಈಗ ನಾವು ಇಲ್ಲಿ ವೇದಿಕೆ ಮೇಲೆ ಕೂತವ್ರು ಏನು ಹೇಳಕತ್ತೀವಿ ಅಂದ್ರೆ, ನಿಮ್ದು ಏನಾರ ಅಲ್ಲಿ ಎಲ್ಲಿ ಕಲ್ಲು ಕುಂಟಾಡಕತ್ತೈತಿ ಅದನ್ನು ನಾವು ಹೇಳಿರ್ತಕ್ಕಂಥದ್ದು ಚೀಪಾಗಿ ಬಳಸ್ಕೊಂಡ್ರೆ ಕುಂಟಾಡೋದು ಬಂದಾಗ್ತೈತೆ ಅಂತ ಆ ವಿಷಯ ಇಟ್ಟಾರ ಅಷ್ಟ. ವೇದೋಪನಿಷತ್ತುಗಳು ಏನು ಹೇಳಿದವು ಅಂದ್ರೆ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳಿದರು. ಏನೋ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳಿದರು. ಅದನ್ನೇ ಮುಂದುವರೆದು ಶರಣರು ಏನು ಹೇಳಿದ್ರು ಅಂದ್ರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ ಅಂತ ಹೇಳಿದರು. ಧನ್ಯ ಗೃಹಸ್ಥಾಶ್ರಮನೇ ಧನ್ಯ ಅಂತ ಹೇಳಿದರು, ಸನ್ಯಾಸಾಶ್ರಮ ಧನ್ಯ ಅಂತ ಹೇಳಲಿಲ್ಲ ಅವರು. ಯಾಕೆ ಧನ್ಯೋ ಗೃಹಸ್ಥಾಶ್ರಮ ಅಂತಂದ್ರು ಅಂದರೆ, ಬಹುತೇಕ ನಮ್ಮ ನಾಡಿನಲ್ಲಿ ನೀವೇನು ಮಹಾತ್ಮರಂತೇನು ಕರಿತೀರಿ, ಅವರೆಲ್ಲರಿಗೂ ಜನ್ಮ ಕೊಟ್ಟವರು ಯಾರು? ಗೃಹಸ್ಥರೇ. ಇವತ್ತು ಹಾನಗಲ್ಲಿ ಕುಮಾರ ಮಹಾಸ್ವಾಮಿಗಳಿರ್ಬೋದು, ಬಸವಣ್ಣನವರಿರ್ಬೋದು, ರಾಮಕೃಷ್ಣ ಪರಮಹಂಸರಿರ್ಬೋದು, ವಿವೇಕಾನಂದರಿರ್ಬೋದು, ಯಾರು ನಿಮ್ಮ ಮುಂದೆ ಆದರ್ಶ ವ್ಯಕ್ತಿ, ಸಾಧನೆ ಮಾಡಿದಂಥ ವ್ಯಕ್ತಿ ಅಂತ ನಿಮ್ಮ ಕಣ್ಣು ಮುಂದೆ ಯಾರದಾರ ಅವರಿಗೆಲ್ಲ ಜನ್ಮ ಕೊಟ್ಟವರು ಯಾರು? ಗೃಹಸ್ಥರೇ. ಲಗ್ನನ ಮಾಡ್ಕೊಂಡಿದ್ದಿಲ್ಲ, ನೀವು ಗೃಹಸ್ಥಾಶ್ರಮಕ್ಕೆ ಬಂದಿದ್ದಿಲ್ಲ ಅಂತಂದ್ರೆ ಅಂತಂಥ ಮಹಾತ್ಮರು ಸಾಧಕರೆಲ್ಲ ಎಲ್ಲಿಂದ ಹುಟ್ಟಿ ಬರ್ತಿದ್ರು ಹೇಳ್ರಿ? ಅದಕ್ಕೆ ಹೇಳಿದರು ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳಿದರು. ಶರಣರು ಹೇಳಿದರು, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಸಾವ್ಕಾರ ಹೇಳಿದ್ರಲ್ಲ, ಇಬ್ಬರು ಭಾಳ ಅನ್ಯೋನ್ಯತೆಯಿಂದ ಚೆನ್ನಾಗಿ ಸಂಸ್ಕಾರವಂತರಾಗಿದ್ರಿ ಅಂದ್ರೆ ಒಳ್ಳೆಯವರೇ ಹುಟ್ಟುತ್ತಾರಂತ. ಇನ್ಪುಟ್ ಏನೋ ಪ್ರಾಡಕ್ಟ್ ಅದ ಅಂತ. ಹೆಂಗ ಹಂಗೆ ನಾವು ಸತಿಪತಿಗಳು ಚೆನ್ನಾಗಿದ್ರು ಅಂದರೆ, ಬಹುತೇಕ ಭಾಳ ಒಂದು ಒಳ್ಳೆ ಮಾತು ಹೇಳಿದರು. ಏನು ಅಂದರೆ, ಇವತ್ತಿನ ಜನರಿಗೆ ಸಂಸ್ಕಾರ ಕೊರತೆ ಆಗ್ತಾ ಇದೆ ಅಂತ. ಮೊದಲ ಸತಿಪತಿಗಳು ಭಾಳ ಚೆನ್ನಾಗಿದ್ದರು, ಇತ್ತೀಚೆಗೆ ಕೆಟ್ಕೋತ ಹೊರಟದ. ಯಾಕ ಅಂದ್ರೆ ನಮಗೆ ಸಂಸ್ಕಾರದ ಕೊರತೆ ಅದ. ಆ ಕಾಲದಲ್ಲಿ ಬಹುತೇಕ ಸಾವ್ಕಾರಿಗೂ ಇಲ್ಲಿ ವೇದಿಕೆ ಮೇಲೆ ಕೂತವ್ರಿಗೆ, ತಮಗೆ ಹಿರಿಯರಿಗೆ ಗೊತ್ತು, ವಿಶೇಷವಾಗಿ ಬಣಜಿಗರು ಯಾರದಿರಿ ಅವ್ರಿಗಂತೂ ಪಕ್ಕಾ ಗೊತ್ತು. ಯಾಕಂದ್ರೆ ಬಹುತೇಕ ಅಲ್ಪ ಸ್ವಲ್ಪ ಸಂಸ್ಕಾರ ಹಿಡಿದವ್ರು ಅವರ.
ಈಗ ಮೊದಲಿಗೆ ತಾಯಿ ಗರ್ಭವತಿ ಆದಳಂದ್ರೆ 7 ತಿಂಗಳಿಗೆ 8 ತಿಂಗಳಿಗೆ ಸಂಸ್ಕಾರ ಕೊಡಿಸೋ ಕೆಲಸ ಮಾಡ್ತಿದ್ರು. ಬಹುತೇಕ ಇವತ್ತಿನ ಹೊಸ ಹುಡುಗರು ಅವು ಯಾವುದಕ್ಕೂ ಬರ್ತಾ ಇಲ್ಲ. ಎಲ್ಲಿ ಮಠ ಇರ್ತದೆ, ಎಲ್ಲಿ ಗುರುಗಳು ಇರ್ತಾರ, ಎಲ್ಲಿ ಹಿರಿಯರು ಇರ್ತಾರ, ಅವ್ರ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ತಾಯಿ ಗರ್ಭಕ್ಕೆ ಸಂಸ್ಕಾರ ಕೊಡಿಸೋದು ಅಂದ್ರೆ ಲಿಂಗ ಕಟ್ಟು ಕೆಲಸ ಮಾಡ್ತಿದ್ರು. ಆ ಮಗು ಹುಟ್ಟೋದಕ್ಕಿಂತ ಮೊದಲ ಲಿಂಗ ಕಟ್ಕೊಂಡು ಭೂಮಿ ಮೇಲೆ ಬರ್ತಿತ್ತದು. ಅಷ್ಟು ನಮ್ಮ ತಂದೆ ತಾಯಿಗಳು ಸಂಸ್ಕಾರವಂತರಾಗಿದ್ದು ಮಗುವಿಗೆ ಸಂಸ್ಕಾರ ಕೊಡ್ತಿದ್ರು. ಸಾವ್ಕಾರ ಆಗಲಿ ಒಂದು ಮಾತು ಹೇಳಿದ್ರು, ಏನು ಅಂದ್ರೆ ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ನೋಡಬೇಕು. ಬಹುತೇಕ ಚನ್ನಬಸವಣ್ಣವರು ಕರ್ಣ ಹಸಿಗೆ ಒಳಗೆ ಇದನ್ನೇ ಹೇಳ್ತಾರೆ. ಈಗೆಲ್ಲ ಮೆಡಿಕಲ್ ಬಂದವ, ಈಗೇನು ಸ್ಕ್ಯಾನ್ ಮಾಡಿ ನೋಡಿ ಹೇಳ್ತಾರೆ ಮಗು ಚೆನ್ನಾಗ್ಯದ, ಚೆನ್ನಾಗಿ ಬೆಳವಣಿಗೆ ಐತೆ, ಅಂಗಾಂಗಗಳು ಚಲೋ ಅದಾವ, ಹಾರ್ಟ್ ಬೀಟ್ ಚೆನ್ನಾಗೈತೆ ಎಲ್ಲ. ಚನ್ನಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳ್ತಾರೆ. ಈಗ ನಿಮಗೆ ಡಾಕ್ಟ್ರು ಪ್ರೆಗ್ನೆಂಟ್ ಇದ್ದಾಗ ನಿಮಗೆ ಡಾಕ್ಟ್ರ್ ಏನು ಹೇಳ್ತಾರಂದ್ರೆ, ಇವ ಬಿಸಿ ಬಿಸಿದೇ ಊಟ ಮಾಡು, ಒಳ್ಳೆಯದೇ ತಿನ್ನು, ಅಂಥದ್ದಿಂಥದ್ದು ತಿನ್ನಬೇಡ ಅಂತ ಹೇಳ್ತಾರೆ. ಯಾಕ? ನೀವು ತಿನ್ನೋದ್ರ ಮೇಲೆ ನಿಮ್ಮ ಮಗುವಿನ ಬೆಳವಣಿಗೆ, ನೀವು ತಿನ್ನೋದ್ರ ಮ್ಯಾಗ ಮಗುವಿನ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಡಾಕ್ಟ್ರ್ ಹೇಳಿದರು. ಆದ್ರೆ ಶರಣರು ಹೇಳ್ತಾರೆ, ನೀ ತಿನ್ನೋದ್ರ ಮ್ಯಾಗ ನೀ ಉಣ್ಣೋದ್ರ ಮ್ಯಾಗ ಮಗುವಿನ ಬೆಳವಣಿಗೆ, ಮಗುವಿನ ಆರೋಗ್ಯ ಇರ್ತದೆ ಅನ್ನೋದು ಖರೆ. ಆದ್ರೆ ನೀನು ನೋಡುವಂಥ ನೋಟ, ನೀನು ಮಾತನಾಡುವಂಥ ಮಾತು, ನೀನು ಕೇಳುವಂತಹ ಒಳ್ಳೆ ನುಡಿಗಳಿಂದಲೂ ಕೂಡ ನಿನ್ನ ಮಗು ಸಂಸ್ಕಾರವಂತಾಗಿ ಬೆಳೀತದ ಅಂತ ಹೇಳಿದರು. ನಾವು ಪ್ರೆಗ್ನೆಂಟ್ ಇದ್ದಾಗ ಮಗುವಿನ ಹೊಟ್ಟೆಯಾಗಿ ಇಟ್ಕೊಂಡು ಕ್ರೈಮ್ ಸ್ಟೋರಿ ನೋಡಿದ್ರಿ ಅಂದ್ರೆ, ಜಗಳ ನಡೆದಾಗ ಹೋಗಿ ನೀವ ಮುಂದೆ ನಿಂತ್ರಿ ಅಂದ್ರೆ, ಮತ್ತು ಅತ್ತೆ ಮಾವನ ಜೋಡಿ ನೀವ ಜಗಳ ಆಡಕೈತ್ರಿ ಅಂದ್ರೆ, ಮತ್ತು ನಾಳೆ ಹುಟ್ಟಿ ಬಂದಿದ್ದು ಹೊಟ್ಟೆಯಾಗಿದ್ದಾಗ ಚಾಕು, ಹೊಟ್ಟೆಯಾಗಿದ್ದಾಗ ಹೆಂಗೆ ಕೊಲೆ ಮಾಡ್ಬೇಕಂತ ಕೇಳಿದ ಮಗು ಹೊರಗಡೆ ಬಂದ ಮ್ಯಾಗ ಆ ಚಾಕುವಿನ ಪ್ರಯೋಗ ನಿಮ್ಮ ಮೇಲೆ ಆಗ್ತದೆ, ಜಗಳನೂ ನಿಮ್ಮ ಮೇಲೆ ಪ್ರಾರಂಭ ಆಗ್ತದೆ. ಅದಕ್ಕೆ ಅವರು ಹೇಳಿದರು, ಒಳ್ಳೆಯದನ್ನು ಓದಬೇಕು. ಕೊನೆಗೆ ಅಂಥ ಟೈಮ್ದಲ್ಲಿ ನಿಮಗೆ ಓದುವ ಹವ್ಯಾಸ ಇಲ್ಲ ಅಂತ ತಿಳ್ಕೊಳ್ರಿ. ಭಾಳಷ್ಟು ಜನರಿಗೆ ಈಗ ಓದೋದು ಹೆಂಗಾಗ್ಯದಂದ್ರೆ, ನಿದ್ದೆ ಬರಲಿಲ್ಲ ಅಂದ್ರೆ ಓದೋದಂತ. ಮೊದಲು ಜ್ಞಾನಕ್ಕಾಗಿ ಓದ್ತಿದ್ರು, ಈಗ ನಿದ್ದೆ ಬರಲಿಲ್ಲ ಅಂದ್ರೆ ಓದೋದಂತ. ಓದಕ್ಕೆ ಕೂತು ಒಂದು 10 ನಿಮಿಷದಾಗ ನಿದ್ದೆ ಬರ್ತದಂತ, ಪುಸ್ತಕ ಎಲ್ಲಿ ಬೀಳ್ತದೆ ಗೊತ್ತೇ ಇಲ್ಲ, ನಿದ್ದೆ ಮಾಡ್ತೀನಿ ರೀ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಭಾಳಷ್ಟು ಜನರು ನಮ್ಮ ಹತ್ರ ಬಂದಾಗ ಹೇಳ್ತಾರೆ, ನಿದ್ದೆ ಪ್ರಾಬ್ಲಮ್ ಇದ್ದಾರೆ ಅವ್ರು ನಿದ್ದೆ ಮಾಡೋದು ಬಂತಂದ್ರೆ ಪುಸ್ತಕ ಹಿಡ್ಕೋತಾರತ್ತ, ಪುಸ್ತಕ ಹಿಡ್ಕೊಳ್ಳೋಣ ನಿದ್ದೆ ಬರ್ತದೆ, ನಿದ್ದೆ ಗುಳಿಗೆ ತೊಗೊಂಡ್ರು ನಿದ್ದೆ ಬರಲ್ಲತ್ತ ಕರೆ ಪುಸ್ತಕ ಓದಕತ್ರ ನಿದ್ದೆ ಬರ್ತದಂತ. ಹಂಗಾಗಬಾರದು. ಯಾರಿಗೆ ಓದಲಿಕ್ಕಾಗಲ್ಲ, ಕೊನೆಗೆ ಪ್ರೆಗ್ನೆಂಟ್ ಇದ್ದ ಸಂದರ್ಭದಾಗ ಇತ್ತೀಚೆಗೆ ಇವೆಲ್ಲ ಮೊಬೈಲ್ ಯೂಸ್ ಮಾಡ್ತಿರಲ್ಲ, ಅದರಲ್ಲಿ ಒಳ್ಳೊಳ್ಳೆ ಆಡಿಯೋಗಳದಾವೆ, ಮೆಡಿಟೇಷನ್ ಬಗ್ಗೆ, ದೇವರ ಬಗ್ಗೆ ಒಳ್ಳೊಳ್ಳೆ ಸ್ಟೋರಿಗಳದಾವ. ಕೊನೆಗೆ ಅದನ್ನು ಕೇಳೋದ್ರಿಂದಲೂ ಕೂಡ ಆ ಮಗುವಿನ ಮೇಲೆ ಪರಿಣಾಮ ಆಗ್ತದ. ಅದನ್ನು ಮುಂದುವರೆದು ಒಬ್ಬ ಚಿಂತಕ ಹೇಳ್ತಾನೆ, ಎಷ್ಟರ ಮಟ್ಟಿಗೆ ಪರಿಣಾಮ ಆಗ್ತದೆ ಅನ್ನೋದಕ್ಕೆ ನೀವು ಚೆಕ್ ಮಾಡ್ಬೋದು. ನೀವು ಪ್ರೆಗ್ನೆಂಟ್ ಇದ್ದಾಗ ಏನು ಕೇಳಿರ್ತೀರಲ್ಲ, ನಾಳೆ ಆ ಮಗು ಹುಟ್ಟಿದ ಮ್ಯಾಗ ಅದನ್ನು ಹಚ್ಚಿಡ್ರಿ, ಆ ಮಗು ಆ ಕಡೆ ಲಕ್ಷ್ಯ ಕೊಡ್ತದೆ. ಅಷ್ಟರ ಮಟ್ಟಿನ ಮ್ಯಾಗ ನಿಮ್ಮ ಮಗುವಿಗೆ ಅದು ಪರಿಣಾಮ ಆಗ್ತದೆ. ಅದಕ್ಕೆ ನಾವು ಸಂಸ್ಕಾರವಂತರಾಗಿರ್ಬೇಕು. ಸಂಸಾರಿಗಳಾಗುವುದು ತಪ್ಪಲ್ಲ, ಸಂಸಾರಿಗಳಾಗಿದ್ದು ಸಂಸಾರದಲ್ಲಿ ಇದ್ದು ಜಯಿಸ್ಬೇಕು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವಶಿವ ಹೋದರೇನು ಶಿವಶಿವ ಅಂತ ಹೇಳ್ತಾರೆ. ಅನ್ಯೋನ್ಯತೆಯ ಜೀವನ ಇದೆ, ಬಾಳಿ ಬದುಕುವಂಥದ್ದಿದೆ. 12ನೇ ಶತಮಾನದ ಬೆರಳೆಣಿಕೆ ಮೇಲೆ ಎಣಿಸುವಂಥ ಶರಣರನ್ನು ಬಿಟ್ಟು ಉಳಿದ ಬಹುತೇಕ ಶರಣರೆಲ್ಲರೂ ಸಂಸಾರದಿಂದನೇ ಸದ್ಗತಿಯನ್ನು ಕಂಡು ಶರಣರಾದವರು ಅಂತ. ಯಾರೂ ಸಂಸಾರ ಬಿಟ್ಟೇನು ಶರಣರಾಗಿಲ್ಲ. ಆಗಲೇ ಸಾವ್ಕಾರ ಹೇಳಿದರು, ಪರಮಾತ್ಮನಿಗೂ ಕೂಡ ಇಬ್ಬರು ಹೆಣ್ಣು, ಬಸವಣ್ಣನವರಿಗೂ ಇಬ್ಬರು. ಅವ್ರು ಅದರೊಳಗೆ ಇದ್ದು ಇಲ್ಲಾರ್ದಂಗೆ ಇದ್ದರು. ಇವು ನಮ್ಮ ಮದುವೆ ಮಾಡ್ಕೊಂಡಿಂದ ಚಿಂತೆ ಹಚ್ಕೋತಾವ. ಆಗಲೇ ಸಾವ್ಕಾರ ಹೇಳಿದ್ರಲ್ಲ, ಕಂಪ್ಲೀಟ ಫಿನಿಶ್. ಅದು ಆ್ಯಕ್ಚುಲಿ ಕರೆಕ್ಟ. ಹೆಂಗೆ ಕರೆಕ್ಟ್ ಅದು ಅಂತಂದ್ರೆ, ಅವ ಮದುವೆ ಆಗ್ಬೇಕಾಗಿತ್ತು, ಮದುವೆ ಆದ್ನಂದ್ರೆ ಅವನ ಜೀವನ ಕಂಪ್ಲೀಟ್ ಆತ್ರಿ. ಈಕಿ ಮದುವೆ ಆಗಬೇಕಾಗಿತ್ತು, ಏನೋ ಕಲ್ಪನೆ ಇಟ್ಕೊಂಡಿದ್ಲು, ನಾನು ಅಂಥವನ ಜೋಡಿ ಮದುವೆ ಆಗ್ಬೇಕು, ಇಂಥವನ ಜೋಡಿ ಮದುವೆ ಆಗ್ಬೇಕು, ಅಷ್ಟು ಪಗಾರ ಇದ್ದವನಿಗೆ ಆಗ್ಬೇಕು, ಫಾರಿನ್ದಾಗ ಇದ್ದವನ ಜೋಡಿ ಆಗ್ಬೇಕು, ಕೊನೆಗೆ ಫಾರಿನ್ಗೆ ಹೋಗೋವನ ಜೋಡಿಯಾರ ಆಗ್ಬೇಕಂತ ಕನಸು ಇಟ್ಕೊಂಡಿದ್ಲು. ಕೊನೆಗೆ ಬಾಗೇವಾಡಿಗೆ ಕೊಟ್ಬಿಟ್ರು. ನಿಮ್ಮ ಲೈಫ್ ಅಲ್ಲಿಗೆ ಫಿನಿಶ್ ಆಯಿತು. ಇನ್ನು ಮುಂದೆ ಜೀವನ ಹ್ಯಾಂಗ ನೋಡಿ, ನಾನು ಹೇಳೋದು ಭಾಳ ಅರ್ಥದ, ಜೋಕಿಗೆ ಹೇಳಲಿಲ್ಲ. ಮದುವೆ ಆಗೋತನ ನಿಮ್ಮ ಇಷ್ಟ, ನನಗೊಬ್ಬ ಚಲೋ ಹೆಂಡತಿ ಬೇಕಂತ ನೀವು ಇಚ್ಛೆ ಪಟ್ಟು ಮಾಡ್ಕೊಳ್ಳೋದು. ಒಂದು ಹುಡುಗಿ ನನಗೆ ಗಂಡ ಬೇಕು ಅಂತ ಇಚ್ಛೆ ಪಟ್ಟು ಮಾಡ್ಕೊಳ್ಳೋದು. ಮಗು ಆಗೋತನ ನಿಮ್ಮದು ಸಂತೋಷ ಅಷ್ಟೇ. ಒಂದು ಮಗು ಆಯಿತು ಅಂತಂದ್ರೆ ನಿಮ್ಮಿಬ್ಬರ ಇಚ್ಛೆಗಾಗಿ ನೀವೇನು ಬದುಕುವಂಗಿಲ್ಲ, ಯಾರೂ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಮಗು ಆದ ತಕ್ಷಣ ನೀವು ಆ ಮಗುವಿಗಾಗಿ ಬದುಕಬೇಕಾಗ್ತದೆ. ಅವಾಗ ನೀವು ವಿಚಾರ ಮಾಡ್ತೀರಿ ನೋಡ್ರಿ, ನೀವು ಯಾರ ಒಬ್ಬರು ಮುಂದೆ ಹೋಗಿ ಹೇಳ್ರಿ, ನಾನಿಲ್ಲ ನಾನು ಹೆಂಡತಿನ ಬಿಡ್ಬೇಕತ್ ಮಾಡೀನಿ ರೀ. ಅಲ್ಲೋ ಬಿಡಕ್ಕೇನು ದೊಡ್ಡ ಮಾತಲ್ಲ, ಬಿಡ್ತಿದ್ದಿ ಖರಿ, ಆದ್ರೆ ಆ ಮಗು ನೋಡ್ಯಾರ ಆಕಿ ಜೋಡಿ ಜೀವನ ಮಾಡಂತ ಹೇಳ್ತಾರೆ. ಇವ್ರ ಹತ್ರ ನ್ಯಾಯ ಮಾಡಕ್ಕೆ ಹೋಗಿ ನ್ಯಾಯ ಕೇಳಕ್ಕೆ ಹೋದ್ರೆ ಕೊನೆಗೆ ಸೂಸೈಡ್ ಮಾಡ್ಕೋತೀನಂತ ಈ ಹೆಣ್ಮಗಳು ಹೊಲ್ಟ್ಲು ಹೋಗಿ ಕೇಳಿದ್ರು ಸಾವ್ಕಾರಿ ಅಂದ್ರೆ ಸಾವ್ಕಾರಿ ಏನು ಹೇಳ್ತಾರೋ, ಅಲ್ವಾ ನೀ ಏನು ಸೂಸೈಡ್ ಮಾಡ್ಕೊಂಡ್ರು ಮಾಡ್ಕೊಳ್ಳುವಲ್ಲ, ನಿನ್ನ ಹೊಟ್ಯಾಗ ಒಂದು ಮಗು ಹುಟ್ಟೈತ್ಲ, ಅದ್ರ ಸಂಬಂಧರ ನೀ ಬದುಕು. ಎಲ್ಲೈತೆ ನಿಮ್ಮ ಸಂಬಂಧ ಬದುಕುದು ಎಲ್ಲೈತ್ವಾ? ಮುಗೀತಲ್ಲಿಗೆ. ಮದುವೆ ಆದ್ಮ್ಯಾಗ ಅವ್ರು ಹೇಳ್ದಂಗೆ ಕಂಪ್ಲೀಟ್ ಫಿನಿಶ್ ಅದು. ಆಮೇಲೆ ಬದುಕುದು ಮಗುವಿಗಾಗಿ, ಆ ಮಗುವಿನ ಶಿಕ್ಷಣಕ್ಕಾಗಿ, ಆ ಮಗುವಿನ ಮದುವೆ ಮಾಡೋಕ್ಕಾಗಿ, ಮತ್ತು ಆ ಮಕ್ಕಳಿಗೆ ಆಸ್ತಿ ಮಾಡೋಕ್ಕಾಗಿ ದುಡಿಬೇಕು. ಹೋತಿಲ್ರಿ? ಅದನ್ನು ಮಾಡ್ತಾ ಮಾಡ್ತಾನೆ ಶರಣರು ಹ್ಯಾಂಗಿದ್ರು ಅಂದರೆ, ಹಿಂದೂ ಧರ್ಮದಲ್ಲಿ ಒಂದು ಸಂಸ್ಕಾರ ಏನು ಹೇಳ್ತಿತ್ತಂದ್ರೆ ನಾಲ್ಕು ಅವಸ್ಥೆಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಅಂತಕ್ಕಂಥದ್ದು. 12 ವರ್ಷ ಬ್ರಹ್ಮಚರ್ಯ, 12ರಿಂದ ಮುಂದೆ 24 ವರ್ಷ ಎಷ್ಟಾಯ್ತು ರೀ? 12 ಬ್ರಹ್ಮಚರ್ಯ ಹೋದರೆ ಇನ್ನು 12 ವರ್ಷದಿಂದ 24 ವರ್ಷದವರೆಗೆ ಗೃಹಸ್ಥಾಶ್ರಮ. ಎಷ್ಟಾಯಿತು? 24 12 ಎಷ್ಟಾಯ್ತು ರೀ? 36. ಆ 36 ವರ್ಷದ ನಂತರ 12 ವರ್ಷ ಗೃಹಸ್ಥಾಶ್ರಮ ಆದ್ರೆ 24 ವರ್ಷ ಗೃಹಸ್ಥಾಶ್ರಮ, 12 ವರ್ಷ ಬ್ರಹ್ಮಚರ್ಯ ಇದ್ದು ಆಮೇಲೆ ನಿಮಗೆ ಮಕ್ಕಳಾಗ್ತಾವ. ಮಕ್ಕಳಾಗಿ ಅವನು ಬೆಳೆಸೋದು ಲಾಲನೆ ಪಾಲನೆ ಮಾಡ್ಕೋತ ನೀವು ದೊಡ್ಡವರಾದ ಮೇಲೆ ಮನೆಯೊಳಗಿದ್ದು ಕೂಡ ಹೆಂಗಿರ್ಬೇಕಂದ್ರೆ ಇಲ್ಲಾರದವ್ರಾಗತ್ತೆ ಇರಬೇಕಂತ. ಆಮೇಲೆ ಏನದ, 60 ವರ್ಷದ ನಂತರ ಸನ್ಯಾಸಾಶ್ರಮದಾಗ ಈಗ ನಮ್ಮ ಮಂದಿ ಏನಾಗೈತೆ ಅಂದ್ರೆ ಇಷ್ಟೆಲ್ಲ ಮನ್ಯಾಗ ಸಮಸ್ಯೆ ಬರಾಕ 75-80 ವರ್ಷ ಆದರೂ ಮಕ್ಕಳ ಕೈಯಾಗ ಕೀಲಿ ಕೈನ ಕೊಡುವಲ್ರು, ಮಕ್ಕಳ ಕೈಯಾಗ ಜವಾಬ್ದಾರಿನೇ ಕೊಡುವಲ್ರು. ಹೀಗಾಗಿ ನಮ್ಗೆ ಇನ್ನೂ ವ್ಯಾಮೋಹ ಐತಿ, ಇನ್ನೂ ಗಳಿಸ್ಬೇಕು, ಇನ್ನೂ ನಾನು ಮಾಡ್ಬೇಕು, ನಾನೇ ಮಾಡ್ಬೇಕು ಅನ್ನುವಂಥ ಭಾವನೆ ಇರೋದ್ರಿಂದ ಮತ್ತು ವಯಸ್ಸಿಗೆ ಬಂದ ಮಗ ಜಗಳ ತೆಗಿಯವನ, ಸಮಸ್ಯೆ ಬರುದ. ಅದಕ್ಕೆ ಅವರು ಹೇಳಿದರು, ಯಾವುದೂ ನಮ್ಮನ್ನು ಕೇಳೋದಕ್ಕೆ.